ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು ಒಂದು ಬಸ್ಸಿನಲ್ಲಿ ಮಾತೆಯರು, ಅಣ್ಣಂದರು, ತಮ್ಮಂದರು ಎಲ್ಲ ಕೂತು ಪ್ರಯಾಣ ಮಾಡ್ತಾ ಇರ್ತಕ್ಕಂಥದ್ದು. ಈ ಪ್ರಯಾಣ ಎಲ್ಲಿ ಅಂತಂದಾಗ ಶ್ರೀಮತಿ ವಿ ಧನಲಕ್ಷ್ಮಿ ಮತ್ತು ಶ್ರೀ K G ರಮೇಶ್ ರವರ ಮಗಳ ಮದುವೆಯ ರಿಸೆಪ್ಷನ್ಗೆ ಹೊರಡ್ತಾ ಇರ್ತಕ್ಕಂಥದ್ದು. ಶ್ರೀನಿವಾಸಪುರದಿಂದ ಹೊಸಕೋಟೆಗೆ ಪ್ರಯಾಣ. ಎಸ್ ಡಿ ಪಿ ಕಲ್ಯಾಣ ಮಂಟಪ ತುಂಬ ಅದ್ಧೂರಿಯಾಗಿರ್ತಕ್ಕಂಥ ಕಲ್ಯಾಣ ಮಂಟಪ. ಮುಂದೆ ನಾವು ಅದನ್ನು ನೋಡ್ತೀವಿ. ಈಗ ಬನ್ನಿ, ಮುಂದೆ ಪ್ರಯಾಣ ಮಾಡೋಣ. ಎಲ್ಲ ಮಾತೆಯರು ತುಂಬ ಅಲಂಕೃತಗೊಂಡು ಒಡವೆ ಆಭರಣಗಳನ್ನು ಧರಿಸಿ, ರೇಷ್ಮೆ ಸೀರೆಗಳನ್ನು ಧರಿಸಿ ಖುಷಿಯಾಗಿ ಒಂದು ಮದುವೆ ಪ್ರಯಾಣಕ್ಕೆ ಹೊರಡ್ತಾ ಇರ್ತಕ್ಕಂಥದ್ದು ನಾವು ಇಲ್ಲಿ ಬಸ್ನಲ್ಲಿ ನೋಡ್ಬೋದು. ಹೊಸಕೋಟೆಗೆ ತಲುಪಿದ ಮೇಲೆ ಬಸ್ಸಿನಿಂದ ಎಲ್ಲರೂ ಸಹ ಇಳೀತಾ ಇರ್ತಕ್ಕಂಥ ದೃಶ್ಯವನ್ನು ನಾವು ನೋಡ್ತಾ ಇದ್ದೀವಿ. ಇಳಿದು ಹಾಗೆ ಮುಂದೆ ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಗೆ ಈಗ ಎಸ್ ಡಿ ಪಿ ಕಲ್ಯಾಣ ಮಂಟಪ ಮೆಟ್ಟಲ್ ಬಳಿ ಎಂಟ್ರೆನ್ಸ್ಗೆ ಬರ್ತಾ ಇರ್ತಕ್ಕಂಥ ದೃಶ್ಯವನ್ನು ನಾವು ನೋಡ್ತಾ ಇರ್ತಕ್ಕಂಥದ್ದು. ನೋಡಿ, ಈಗ ಎಸ್ ಡಿ ಪಿ ಕಲ್ಯಾಣ ಮಂಟಪ ಎಷ್ಟು ಅದ್ಧೂರಿಯಾಗಿದೆ ಅನ್ನೋದು ನಾವು ನೋಡ್ಬೋದು. ನೋಡಿ, ಒಂದು ಮಗು ಶೃಂಗಾರಗೊಳ್ತಾ ಇದೆ. ಅವ್ರ ಅಕ್ಕ ಅದಕ್ಕೆ ಜಡೆ ಹಾಕಿ ರೆಡಿ ಮಾಡ್ತಾ ಇರ್ತಕ್ಕಂಥ ದೃಶ್ಯವನ್ನು ನಾವು ಇಲ್ಲಿ ನೋಡ್ಬೋದು. ಎಷ್ಟು ಖುಷಿಯಾಗತ್ತಲ್ವಾ ಇದೆಲ್ಲ. ಜ್ಯೂಸ್ ಎಲ್ಲ ಸೇವನೆ ಮಾಡಿದ ಮೇಲೆ ರಿಸೆಪ್ಷನ್ನಾಗೆ ಸ್ಟೇಜ್ ಮೇಲೆ ಪ್ರೆಸೆಂಟೇಷನ್ ಕೊಡಲಿಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು. ಕ್ಯೂನಲ್ಲಿ ಎಲ್ಲ ನಿಂತು ಅಬ್ಸರ್ವ್ ಮಾಡ್ತಾ ಇರ್ತಕ್ಕಂಥದ್ದು. ಈಗ ನಾವು ಪ್ರೆಸೆಂಟೇಷನ್ ಕೊಟ್ಟು ಒಂದು ಫೋಟೋ ಸೆಷನ್ನಲ್ಲಿ ವಧುವರರ ಜೊತೆಗೆ ನಿಂತಿರ್ತಕ್ಕಂಥ ದೃಶ್ಯ ಇದು ಅಲ್ವಾ. ನಮಗೂ ನೋಡಲಿಕ್ಕೆ ಆನಂದ ಆಗತ್ತೆ.
ಪಾನಿಪುರಿ ಸ್ಟಾಲ್ ನೋಡಿದ್ವಿ, ಪಾನ್ ಬೀಡ ಸ್ಟಾಲ್ ನೋಡಿದ್ವಿ, ಫ್ರೂಟ್ಸ್ ಸ್ಟಾಲ್ ನೋಡಿದ್ವಿ. ಮದುವೆ ರಿಸೆಪ್ಷನ್ ಅಂದರೆ ಇವೆಲ್ಲ ಇರುತ್ತೆ. ಐಸ್ ಕ್ರೀಮ್ ಸ್ಟಾಲು, ಹಾಗೆ ಇವೆಲ್ಲ ನಮಗೆ ನೆನಪುಗಳು. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.